ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಒಂದು ವಿಶೇಷವಾದ ಸ್ವಿಚ್ ವರ್ಡನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ವಾರಾಹಿ ದೇವಿಯ ಒಂದು ಶಕ್ತಿಯುತವಾದಂತಹ ಮೂಲ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸ್ವಿಚ್ ವರ್ಡ್ ಬರೆದು ಏನು ಮಾಡಬೇಕು, ಹಾಗೆಯೇ ಈ ಮೂಲ ಮಂತ್ರವನ್ನು, ವಾರಾಹಿ ದೇವಿಯ ಮಂತ್ರವನ್ನು ಯಾವ ದಿನ ಹೇಳೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಎಷ್ಟು ಸಾರಿ ಹೇಳಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿಯ ಮಂತ್ರವನ್ನು ನಾನು ಎಷ್ಟೊಂದು ಸರಿ ತಿಳಿಸ್ಕೊಟ್ಟಿದ್ದೀನಿ, ಅದರಿಂದ ಎಷ್ಟೊಂದು ಜನಕ್ಕೆ ಒಳ್ಳೆಯದಾಗಿದೆ. ನರ್ಪವಿ ಅನ್ನೋದಾಗಲಿ, ವಜ್ರಘೋಷಂ ಅನ್ನೋದಾಗಲಿ, ಅಥವಾ ಏಯ್ಟ್ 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 ಬರೆಯೋದು, ತ್ರಿಬಲ್ ಏಯ್ಟ್ ಬರೆಯೋದು ಎಷ್ಟೊಂದು ಜನ ಕಾಮೆಂಟಲ್ಲೂ ಹಾಕಿದ್ರ ಸ್ನೇಹಿತರೆ. ಇದರಿಂದ ನನಗೆ ಒಳ್ಳೆಯದಾಗಿದೆ, ನನಗೆ ಏಯ್ಟ್ ಡೇಸಲ್ಲಿ ನನಗೆ ಒಂದು ಸ್ವಿಚ್ ಒಂದು ಆಸೆ ನೆರವೇರಿದೆ ಅಥವಾ ಮೂರು ಆಸೆನೂ ನೆರವೇರಿದೆ ಅಂತ ತುಂಬ ಜನ ಕಾಮೆಂಟಲ್ಲಿ ತಿಳಿಸಿದ್ದೀರ. ಹಾಗಾಗಿ ಈ ದಿನ ನಾನು ಈ ವಾರಾಹಿ ದೇವಿಯ ಈ ಸ್ವಿಚ್ ವರ್ಡನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ವಾರಾಹಿ ದೇವಿಯ ಒಂದು ಮೂಲ ಮಂತ್ರವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ತುಂಬಾ ಶಕ್ತಿಯುತವಾದಂಥದ್ದು. ಮೊದಲೇ ನಾವು ಕಷ್ಟದಲ್ಲಿರ್ತೀರಿ, ಆ ಸಮಯದಲ್ಲಿ ನಿಮಗೆ ಒಂದು ಹುಲ್ಕಡ್ಡಿ ಸಿಕ್ಕಿದ್ರೂ ಸಾಕು ಸ್ನೇಹಿತರೆ, ಅದರಿಂದ ಬಚಾವಾಗ್ಬೋದು. ಆ ರೀತಿಯಾಗಿ ನೀವು ಈ ಥರದ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಕಷ್ಟಗಳಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು. ಒಬ್ಬೊಬ್ಬರಿಗೆ ಬೇಗ ಆಗುತ್ತೆ, ಒಬ್ರಿಗೆ ಲೇಟ್ ಆಗುತ್ತಷ್ಟೇ. ಆದರೆ ನೀವು ಖಂಡಿತ ಒಳ್ಳೆಯದಾಗೋದಂತೂ ಎಲ್ಲರಿಗೂ ಹಾಗೆ ಆಗುತ್ತೆ. ಆದರೆ ನಂಬಬೇಕಷ್ಟೆ. ನೀವು ವಾರಾಹಿ ದೇವಿನ ನಂಬಿ ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ ಅನ್ನೋ ಪೂರ್ತಿ ನೀವು ವಾರಾಹಿ ದೇವಿಗೆ ಶರಣಾಗತಿ ಆದರೆ ಖಂಡಿತ ವಾರಾಹಿ ದೇವಿ ಕೈ ಬಿಡಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಎಷ್ಟೊಂದು ಜನ ನೀವು ಕಾಮೆಂಟಲ್ಲಿ ನೋಡಿರ್ತೀರ, ನನಗೆ ಒಳ್ಳೇದಾಗಿದೆ ಅಂತ ಎಷ್ಟೊಂದು ಜನ ಕಾಮೆಂಟಲ್ಲಿ ಮಾಡಿದ್ದಾರೆ. ಆದರೆ ನೀವು ಡೌಟಲ್ಲಿ ಕೇಳ್ತಿರ್ತೀರ, ಮೇಡಮ್ ಈ ಮಂತ್ರ ಹೇಳ್ಕೊಂಡ್ರೆ ಆಗುತ್ತಾ ಅಂತ. ನಿಮ್ಮ ಮಾತಲ್ಲೇ ಡೌಟ್ ಇರುತ್ತೆ, ನೀವು ಆ ದೇವಿಯನ್ನೇ ಡೌಟ್ ಪಟ್ಟಂಗೆ ಆಗುತ್ತೆ. ಅಂದರೆ ವಾರಾಹಿ ದೇವಿ ನನಗೆ ಒಳ್ಳೇದು ಮಾಡ್ತಾ ಇಲ್ಲ ಅನ್ನೋ ಥರ ಆಗುತ್ತೆ. ಹಾಗಾಗಿ ಖಂಡಿತ ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ವಾರಾಹಿ ದೇವಿಗೆ ಶರಣಾಗತಿ ಆಗಿ ವಾರಾಹಿ ದೇವಿನ ನಂಬಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಮಗೆ ರಿಸಲ್ಟ್ ಅಂತ ಅನ್ನೋದು ಬಂದೇ ಬರುತ್ತೆ ಸ್ನೇಹಿತರೆ. ನಮ್ಮ ನಮ್ಮ ಪಾಪಗಳು ನಮಗೆ ಕಳಿಬೇಕಲ್ವಾ? ನಾವು ಯಾವುದೇ ಒಂದು ಒಳ್ಳೇದಾಗಬೇಕಂದ್ರೆ ನಮ್ಮ ಪಾಪಗಳ ಕಳದಲ್ಲಿ ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಮಗೆ ಒಬ್ಬೊಬ್ಬರಿಗೆ ಲೇಟ್ ಆಗುತ್ತೆ, ಒಬ್ಬರಿಗೆ ಬೇಗ ಆಗುತ್ತೆ. ಹಾಗಂತ ಬೇಜಾರು ಮಾಡ್ಕೊಬಾರ್ದು. ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಪಡ್ತಾನೆ ಇರುತ್ತೆ. ಒಬ್ಬರಿಗೆ ಮಾನಸಿಕವಾಗಿ ಕಷ್ಟ ಆಗ್ತಾ ಇರುತ್ತೆ, ಇನ್ನೊಬ್ಬರಿಗೆ ದೈಹಿಕವಾಗಿ ಕಷ್ಟ ಆಗ್ತಾ ಇರುತ್ತೆ. ಒಬ್ಬರಿಗೆ ದುಡ್ಡೆಲ್ಲ ಇರುತ್ತೆ, ಆದರೆ ಅವ್ರಿಗೆ ಆರೋಗ್ಯನೇ ಸರಿ ಇರಲ್ಲ. ಇನ್ನು ಕೆಲವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ, ಆದರೆ ಅವರಿಗೆ ಸಂಪಾದನೆ ಅನ್ನೋದಿರಲ್ಲ, ದುಡ್ಡು ಅನ್ನೋದಿರಲ್ಲ, ನೆಮ್ಮದಿ ಅನ್ನೋದಿರಲ್ಲ, ಒಂದು ಊಟಕ್ಕೆ ಕೂಡ ಕಷ್ಟಪಡ್ತಾ ಇರ್ತಾರೆ. ಈ ರೀತಿ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ವಾರಾಹಿ ದೇವಿಯನ್ನು ನಂಬಿ ಎಲ್ಲರೂ ಈ ಸ್ವಿಚ್ ವರ್ಡನ್ನು ಬರ್ಕೊಂಡು ಈ ಮಂತ್ರವನ್ನು, ಅದರಲ್ಲೂ ತುಂಬಾ ಶಕ್ತಿಯುತವಾದ ಮಂತ್ರ ಅಂತಲೇ ಹೇಳ್ಬೋದು. ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಸ್ನೇಹಿತರೆ, ನೀವೊಂದು ಎರಡು ನಿಮಿಷ ಅಂತ ಹೇಳಿರ್ತೀನಿ, ಆದರೆ ನಿಮಗೆ ಟೈಮ್ ಇತ್ತು ಅಂತಂದರೆ ಒಂದು ಐದು ನಿಮಿಷನೂ ಹೇಳ್ಕೊಂಬೋದು, ಹತ್ತು ನಿಮಿಷನೂ ಹೇಳ್ಕೊಂಬೋದು. ಯಾಕೆಂದರೆ ಆ ಮಂತ್ರಗಳೆಲ್ಲ ತುಂಬಾ ಚಿಕ್ಕ ಚಿಕ್ಕದಿರುತ್ತೆ. ನಾನು ಶಕ್ತಿಯುತವಾದ ಮಂತ್ರಗಳು, ಹಾಗಾಗಿ ನಿಮಗೆ ಎಷ್ಟು ಟೈಮ್ ಇರುತ್ತೋ ಅಷ್ಟು ಸಾರಿ ಹೇಳ್ಕೊಂಬೋದು. ಅದರಲ್ಲೂ ವಾರಾಹಿ ದೇವಿಯ ಮಂತ್ರಗಳು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಳ್ಳೋದು, ಹಾಗೆಯೇ ರಾತ್ರಿ ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಹಾಗಾಗಿ ಶುಕ್ರವಾರ ವಾರಾಹಿ ದೇವಿಗೆ ಶುಕ್ರವಾರ, ಮಂಗಳವಾರ ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಂದರೆ ತುಂಬ ವಿಶೇಷ ದಿನಗಳು ಅಂತಲೇ ಹೇಳ್ಬೋದು. ನೀವು ಏನೇ ಒಂದು ಸ್ಟಾರ್ಟ್ ಮಾಡಬೇಕಂದ್ರೆ ವಾರಾಹಿ ದೇವಿದು ನೀವು ಈ ದಿನಗಳಲ್ಲಿ ಸ್ಟಾರ್ಟ್ ಮಾಡಿದ್ರೆ ರಿಸಲ್ಟ್ ಅನ್ನೋದು ಬೇಗ ಬರುತ್ತೆ. ಹಾಗಾಗಿ ನೀವು ಶುಕ್ರವಾರದ ದಿನ ನೀವು ಈ ರೀತಿಯಾಗಿ ವಾರಾಹಿ ದೇವಿಯನ್ನು ನೆನೆದು ನೀವು ಈ ಸ್ವಿಚ್ ವರ್ಡನ್ನು ಬರೀರಿ. ಅದು ರಾತ್ರಿ ಸಮಯದಲ್ಲಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಈ ಸ್ವಿಚ್ ವರ್ಡನ್ನು ಬರೀಬೇಕಾಗತ್ತೆ. ಒಂದು ವೈಟ್ ಶೀಟಲ್ಲಿ ವೈಟ್ ಬಿಳಿ ಪೇಪರ್ ತೊಗೊಂಡು ಅದರ ಮೇಲೆ ಗ್ರೀನ್ ಪೆನ್ನಲ್ಲಿ ಬರೀರಿ. ಗ್ರೀನ್ ಅಂದ್ರೇ ನಿಮಗೆ ದುಡ್ಡನ್ನು ಆಕರ್ಷಣೆ ಮಾಡುವಂಥದ್ದು. ಹಾಗಾಗಿ ನೀವು ಒಂದು ವೈಟ್ ಶೀಟಲ್ಲಿ ಗ್ರೀನ್ ಪೆನ್ನಲ್ಲಿ ಬರೀಬೇಕಾಗತ್ತೆ. ನಂಬರು ಸ್ಕ್ರೀನ್ ಮೇಲೆ ಬರ್ತಾ ಇದೆಯಲ್ಲ ಸ್ನೇಹಿತರೆ, ಈ ನಂಬರನ್ನು ನೀವು ಆ ವೈಟ್ ಶೀಟ್ ಮೇಲೆ ಗ್ರೀನ್ ಪೆನ್ನಲ್ಲಿ ಬರೀಬೇಕಾಗತ್ತೆ. One nine nine six two one one four seven. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, one nine nine six two one one four seven. ಈ ನಂಬರನ್ನು ನೀವು ಆ ವೈಟ್ ಶೀಟಲ್ಲಿ ಬರೆದು ನೀವು ಅದನ್ನು ನೀವು ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ನೀವು ಪ್ರತಿದಿನ ಪರ್ಸ್ ಯಾವಾಗ ಓಪನ್ ಮಾಡಿ ನೀವು ದುಡ್ಡು ತೊಗೊಳ್ಳೋದು ಅಥವಾ ಇನ್ನೇನಕ್ಕೂ ಪರ್ಸ್ ಓಪನ್ ಮಾಡ್ತೀರಲ್ಲ, ಆ ಸಮಯದಲ್ಲೆಲ್ಲ ನೀವು ಇದನ್ನು ಈ ನಂಬರನ್ನು ನೋಡ್ತಾ ಇರಿ. ಆಗ ನಿಮ್ಮ ಪರ್ಸಲ್ಲಿ ಯಾವಾಗಲೂ ಹಣ ಇದ್ದೇ ಇರುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸು ಖಾಲಿ ಇರೋದೇ ಇಲ್ಲ. ನೀವು ಒಂದು ಸ್ವಲ್ಪ ದಿನಕ್ಕೆ ಗೊತ್ತಾಗ್ತಾ ಇರುತ್ತೆ, ನಿಮಗೇನೆ ಗೊತ್ತಾಗತ್ತೆ. ಈ ನಂಬರನ್ನು ನೋಡ್ತಾ ಇರಿ, ನಿಮ್ಮ ಮನಸ್ಸು ಎಷ್ಟು ಪರಿವರ್ತನೆ ಆಗತ್ತೆ ಅಂತ ನಿಮಗೂ ಕೂಡ ಗೊತ್ತಾಗತ್ತೆ. ಜೊತೆ ವಾರಾಹಿ ದೇವಿಯ ಈ ಮೂಲ ಮಂತ್ರವನ್ನು ಕೂಡ ಹೇಳ್ಕೊಬೇಕಾಗತ್ತೆ. ಇದನ್ನು ನೀವು ಪ್ರತಿದಿನವೂ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಹೇಳ್ಕೊಳ್ಳಿ. ಮಿನಿಮಮ್ ಹನ್ನೊಂದು ಸಾರಿ ಹೇಳ್ಕೊಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಇಷ್ಟೇ ದಿನ ಹೇಳ್ಕೊಬೇಕು ಅಂತಲೂ ಇಲ್ಲ. ನಿಮಗೆ ಹನ್ನೊಂದು ಸಾರಿ ಅಥವಾ ಒಂದು ನಿಮಿಷ, ಎರಡು ನಿಮಿಷ, ಐದು ನಿಮಿಷ ಎಷ್ಟು ಸರಿ ಆಗುತ್ತೋ ಅಷ್ಟು ಸಾರಿ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನವೂ ಹೇಳ್ಕೊಬೋದು. ನೀವು ಬೆಳಗ್ಗೆ ಎದ್ದಲ್ಲೂ ಹೇಳ್ಕೊಬೋದು, ರಾತ್ರಿ ಮಲಗೋ ಸಮಯದಲ್ಲಿ ಕೂಡ ಹೇಳ್ಕೊಬೋದು. ನಿಮ್ಗೆ ಯಾವಾಗ ಟೈಮ್ ಆಗುತ್ತೋ ಅಥವಾ ದೇವ್ರಿಗೆ ಪೂಜೆ ಮಾಡ್ತೀರಲ್ಲ ಆ ಸಮಯದಲ್ಲಿ ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಈ ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಐಂ ಕ್ಲೀಂ ಸೌ, ಐಂ ಕ್ಲೀಂ ಸೌ, ಐಂ ಕ್ಲೀಂ ಸೌ. ಈ ಮಂತ್ರವನ್ನು ನೀವು ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಂಬೋದು ಸ್ನೇಹಿತರೆ. ಶುರು ಮಾಡೋದು ಮಾತ್ರ ನೀವು ಹೇಳ್ಕೊಳ್ಳೋದಕ್ಕೆ ಶುರು ಮಾಡೋದು ಮತ್ತು ಸ್ವಿಚ್ ವರ್ಡು ಬರೆಯೋದಕ್ಕೆ ಶುರು ಮಾಡೋದು ನೀವು ಶುಕ್ರವಾರ ರಾತ್ರಿ ಶುರು ಮಾಡಿ. ಸ್ವಿಚ್ ವರ್ಡ್ ಬರೆದು ನೀವು ಆಮೇಲೆ ನಿಮ್ಮ ಕಷ್ಟಗಳು ಏನಿದೆ ಅದನ್ನೆಲ್ಲ ಹೇಳ್ಕೊಬೇಕಾಗತ್ತೆ. ನೀವು ವಾರಾಹಿ ದೇವಿ ಹತ್ರ ನೀವು ಅದು ಬರೆಯೋದಕ್ಕೆ ಮುಂಚೆನೂ ವಾರಾಹಿ ದೇವಿ ನನಗೆ ಈ ಥರ ಹಣಕಾಸಿನ ಸಮಸ್ಯೆ ಇದೆ ಅಥವಾ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ವಿದೇಶಕ್ಕೆ ಹೋಗಬೇಕು ನನಗೆ ವೀಸಾ ಪಾಸ್ಪೋರ್ಟ್ ಬರ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಯಾವುದೇ ಒಂದು ಸೈಟ್ ತೊಗೊಬೇಕು ಅಂತಿದ್ದೀನಿ ನನಗೆ ಅದು ಆಗ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಿಮಗೇನು ಕಷ್ಟ ಇರುತ್ತೆ ನೋಡಿ, ಆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಆ ಸ್ವಿಚ್ ವರ್ಡನ್ನು ಬರೆದು ನೀವು ಪರ್ಸಲ್ಲಿ ಇಟ್ಕೊಬೇಕಾಗತ್ತೆ. ಹಾಗೆಯೇ ಈ ಮಂತ್ರನೂ ಅಷ್ಟೇ, ನೀವು ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಈ ಮಂತ್ರವನ್ನು ನೀವು ದಿನಕ್ಕೆ ಹನ್ನೊಂದು ಬಾರಿ ಅಥವಾ ನೀವು ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನನೂ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಆದರೆ ಸ್ಟಾರ್ಟ್ ಮಾಡೋದು ಮಾತ್ರ ಶುಕ್ರವಾರ ರಾತ್ರಿ ನೀವು ಸ್ಟಾರ್ಟ್ ಮಾಡಿ ನಂತರ ಅದೇ ಟೈಮಲ್ಲಿ ಹೇಳ್ಕೊಬೇಕು ಅಂತ ಇಲ್ಲ ಸ್ನೇಹಿತರೆ, ನಿಮ್ಗೆ ಯಾವ ಟೈಮಲ್ಲಿ ಆಗುತ್ತೋ ಆ ಟೈಮಲ್ಲಿ ಹೇಳ್ಕೊತಾ ಬನ್ನಿ. ಖಂಡಿತ ವಾರಾಹಿ ದೇವಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡ್ತಾಳೆ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಡೌಟ್ ಪಡಬೇಡಿ, ಈ ಮಂತ್ರ ಚಿಕ್ಕದಿದೆ, ಈ ಮಂತ್ರನ ಹೇಳಿದ್ರೆ ಖಂಡಿತ ಕೆಲಸ ಆಗುತ್ತಾ ಅಂತ ನೀವು ಯಾವುದೇ ಥರದ ಡೌಟ್ ಪಡೋಕ್ಕೆ ಹೋಗ್ಬೇಡಿ. ಹಾಗಾಗಿ ವಾರಾಹಿ ದೇವಿಗೆ ಶರಣಾಗತಿ ಆಗಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ. ವಾರಾಹಿ ದೇವಿ ಖಂಡಿತ ಒಂದಲ್ಲ ಒಂದಿನ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಎಷ್ಟೋ ಜನಕ್ಕೆ ಇದು ಒಳ್ಳೆಯದಾಗಿದೆ. ವಾರಾಹಿ ದೇವಿಯ ಮಂತ್ರಗಳನ್ನು ನಾನು ಯಾವುದೇ ಒಂದು ಮಂತ್ರವನ್ನು ಹೇಳಿದ್ರು ನನಗೆ ಅದು ಒಳ್ಳೆಯದಾಗಿದೆ ಅಂದ ಮೇಲೇ ನಿಮಗೆಲ್ಲ ಹೇಳ್ಕೊಡ್ತಾ ಇರ್ತೀನಿ. ನಾನು ತುಂಬ ವರ್ಷದಿಂದ ವಾರಾಹಿ ದೇವಿನ ನಂಬಿದ್ದೀನಿ. ಪ್ರತಿ ದಿನವೂ ವಾರಾಹಿ ದೇವಿಯ ಎಷ್ಟೋ ಮಂತ್ರಗಳನ್ನು ನಾನು ಎಷ್ಟೊಂದು ದಿನ ಮಂತ್ರಗಳನ್ನು ಹೇಳ್ಕೊತಾನೆ ಇರ್ತೀನಿ. ಹಾಗಾಗಿ ನಿಮಗೂ ಕೂಡ ಆ ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಒಬ್ಬರಿಂದ ಒಬ್ಬರಿಗೆ ಒಳ್ಳೆಯದಾಗ್ತಾ ಹೋಗಲಿ. ನಿಮಗೆ ಒಳ್ಳೆಯದಾಗಿದೆಯಾ ನಿಮ್ಮ ಅಕ್ಕಪಕ್ಕದವ್ರಿಗೆ ಅಥವಾ ನಿಮ್ಮ ಸಂಬಂಧಿಕರಿಗೆ ತಿಳಿಸ್ಕೊಡಿ, ನನಗೆ ಒಳ್ಳೆಯದಾಗಿದೆ, ಈ ರೀತಿಯಾಗಿ ನೀನು ಮಾಡು, ಕಷ್ಟದಲ್ಲಿದೆಯಾ ಅಂತ ಅವ್ರಿಗೂ ತಿಳಿಸ್ಕೊಡಿ ಸ್ನೇಹಿತರೆ. ಯಾಕೆ ಅಂದರೆ ಅವ್ರಿಗೆ ಒಳ್ಳೇದಾಯಿತು ಅಂದರೆ ಅವ್ರು ನಿಮಗೆ ಅರಸ್ತಾರೆ, ಹೌದು ಅವ್ರು ಹೇಳ್ಕೊಟ್ರು ನನಗೆ ಈ ಮಂತ್ರವನ್ನು, ನನಗೆ ಒಳ್ಳೇದಾಯಿತು, ಅವ್ರು ಚೆನ್ನಾಗಿರಲಿ, ಅವ್ರ ಮಕ್ಕಳು ಚೆನ್ನಾಗಿರಲಿ ಅಂತ ಅವ್ರು ಹರಸ್ತಾರಲ್ಲ, ಖಂಡಿತ ನಿಮಗೂ ನಿಮ್ಮ ಮಕ್ಳಿಗೂ ಒಳ್ಳೇದಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಯಾಕೆ ಅಂತಂದರೆ ಕಷ್ಟದಲ್ಲಿರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಆಸೆಗಳನ್ನು ಪೂರೈಸಲಿ, ಎಲ್ಲರ ಕಷ್ಟಗಳನ್ನು ವಾರಾಹಿ ದೇವಿ ತೀರಿಸಲಿ ಅಂತ ಹೇಳ್ತಾ thank you.